ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ಸರ್, ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್.
ಒಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಸರ್, ಎರಡು ಸಾವಿರದ ಮೂರನೇ ಮಾಡಲು.
ಮೂರು ಮಾಡಲ?
ಹ್ಞೂ.
ಓನರ್ ಎಷ್ಟಾಗಿದಾರಣ?
ಸರ್, ಓನರು ಫೋರ್ತ್ ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಇಪ್ಪತ್ತೊಂಬತ್ತು ಗಂಟೆ ಎಫ್ ಸಿ ಐತೆ, ಆರು ಏಳು ತಿಂಗಳು ಇನ್ಶೂರೆನ್ಸ್ ಐತೆ.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಓಡಿದೆ ತೊಂಬತ್ನಾಲ್ಕು ಸಾವಿರ ಏನೋ.
Tyre condition?
Tyre condition front ಅದೇ ಒಂದು ಮೂರು ಟೈರ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಐತೆ.
ಹ್ಞೂ
ಒಂದು ಟೈರ್ ಏನೋ ಕಮ್ಮಿ ಐತೆ ಅಷ್ಟೇ.
ಫೀಚರ್ಸ್ ಏನು ಗಾಡಿದು?
A C post central lock.
Central A C, power steering.
Power steering ಇಲ್ಲ, A C central lock.
A C central lock ಅಷ್ಟೇ ಬರೋದು?
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಮ್ಯೂಸಿಕ್ ಪ್ಲೇಯರ್ ಐತೆ.
ಇದೆಯಾ?
ಹ್ಞೂ.
ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ?
ಹತ್ತೊಂಬತ್ತು ಬರುತ್ತೆ.
ಹತ್ತೊಂಬತ್ತು.
ಹ್ಞೂ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಏನೇನಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು Mysuru V T O college.
Mysuru V T college.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ರೇಟು ತೊಂಬತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ
ಅದೇ ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದರೆ ಫೈನಲ್, ಡೆಡ್ ಫೈನಲ್ ಲಾಸ್ಟ್ ಅಂದರೆ ಏಯ್ಟಿ ಸೆವೆನ್ ತೌಸಂಡ್ಗೆ ಕೊಡ್ತೀನಿ.
ಹ್ಞೂ ಒಂದು ಹನ್ನೆರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ, ಫಿಕ್ಸ್ ಪ್ರೈಸ್ ಅದು ಏಯ್ಟಿ ಸೆವೆನ್ ತೌಸಂಡ್ ಫೈನಲ್ ಪ್ರೈಸು.
ಏಯ್ಟಿ ಹ್ಞೂ ಹ್ಞೂ ಎಂಬತ್ತೇಳು.
ಹ್ಞೂ.
ಎಂಬತ್ತೇಳು ಫೈನ್. ಎರಡು ಸಾವಿರದ ಮೂರು ಮಾಡಲು, ಓನರು?
ಓನರ್ ನಾಲ್ಕು ಜನ.
ನಾಲ್ಕು ಓನರ್ ಆಗಿದ್ದಾರೆ. ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ ಆಯಿತು.
Thank you.